ಹೊಸಕೋಟೆ ತಾಲೂಕಿನ ಬೈಲುನರಸಾಪುರ ಗ್ರಾಮ ಪಂಚಾಯಿತಿ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಭರ್ಜರಿ ಜಯಗಳಿಸಲಿದೆ ಎಂದು ಕಾರ್ಯಕರ್ತರು ತಿಳಿಸಿದ್ದಾರೆ. ಬೈಲುನರಸಾಪುರ ಗ್ರಾಮ ಪಂಚಾಯಿತಿ ಸದಸ್ಯರು ಅಕಾಲಿಕ ಮರಣದಿಂದ ನಿಗದಿಯಾಗಿದ್ದ ಚುನಾವಣೆಯಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದ್ದು, ಈ ಸ್ಪರ್ಧೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಜಯಗಳಿಸಲಿದ್ದಾರೆ. ಈಗಾಗಲೇ ಮೂರು ಕ್ಷೇತ್ರಗಳ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಜಯಗಳಿಸಿ ಕಾಂಗ್ರೆಸ್ ಪಕ್ಷವನ್ನು ಕೈಬಲಪಡಿಸುತ್ತಿದ್ದಾರೆ. ಅದೇ ರೀತಿ ಈಗ ನಡೆದ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಜಯಗಳಿಸಲಿದ್ದಾರೆ ಎಂದು ಬ್ಲಾಕ್ ಅಧ್ಯಕ್ಷರಾದ ಸಗೀರ್ ಅಹಮದ್ ತಿಳಿಸಿದ್ದಾರೆ.
ಸಗೀರ್ ಅಹ್ಮದ್ ನೂರುಲ್ಲಾ ಬ್ಲಾಕ್ ಅಧ್ಯಕ್ಷರು, ನಂದಗುಡಿ ಮತ್ತೆ ಸೂಲಿಬೆಲೆ ಆ, ಅಧ್ಯಕ್ಷರು ನಾವು. ನಮ್ಮ ಬೈಲಾನ್ಸಾಪುರ, ಇದು ಬೈಲಾನ್ಸಾಪುರ ಬೈಲಾನ್ಸಾಪುರ ಗ್ರಾಮ ಪಂಚಾಯತಿ. ಬೈಲಾನ್ಸಾಪುರ ಗ್ರಾಮ ಪಂಚಾಯತಿನಾಗೆ ಬೈಲಾನ್ಸಾಪುರ ಒಂದು, ಹೆಡಕನಹಳ್ಳಿ, ಕೊಲ್ಟಿ, ಚಿಕ್ಕೊಲ್ಟಿ, ದೊಡ್ಗಿನಹಳ್ಳಿ, ಗುಂಡಹಳ್ಳಿ ಅಷ್ಟು ಊರು ಬರುತ್ತೆ. ಟೋಟಲ್ ಬೈಲಾನ್ಸಾಪುರ್ನಲ್ಲಿ ಸುಮಾರು ನಾಲ್ಕು ಸಾವಿರ ಓಟ್ ಇದೆ. ಅದರಲ್ಲಿ ಹತ್ತು ಮೆಂಬರ್, ಬೈಲಾನ್ಸಾಪುರ್ನಾಗೆ ಹತ್ತು ಮೆಂಬರ್, ಹತ್ತು ಮೆಂಬರ್ನ ಎಲ್ಲ ನಾವು ಗೆದ್ಕೊಂಡು ಬಂದಿದ್ದು ಹೋದ್ ಸಾರಿ. ಒಂದ್ ಮೆಂಬರ್ದು ಸ್ವಲ್ಪ ಅದು ಬ- ಗಲಾಟೆ ಆಗಿ ಅವರು ತೀರೋಗ್ಬಿಟ್ಟಿದ್ರು. ಅದಕ್ಕೋಸ್ಕರ ಮತ್ತೆ ಬೈ ಎಲೆಕ್ಷನ್ ಆಯ್ತು. ಇವತ್ತು ನಾವು ಕಾಂಗ್ರೆಸ್ ಪಾರ್ಟಿಯಿಂದ ಒಂದೊಬ್ಬರಿಗೆ ನಾವು ನಮ್ಮ ಲೀಡರ್ಸ್ಗೆ ಟಿಕೆಟ್ ಕೊಟ್ಟಿರೋದು. ಅವ್ರಿಗೆ ಅವರ ಹೆಸರು ನಾಸೀರ್, ಸೈಯದ್ ನಾಸೀರ್ ಅಂದ್ಬಿಟ್ಟು. ಆ, ಇವತ್ತು ಆ ನಲವತ್ತ ಎರಡು ನಂಬರ್ ವಾರ್ಡ್ ಅದು. ಆ ವಾರ್ಡ್ನಾಗೆ ಸುಮಾರ ಇಂದಿರಾನಗರ್ ವಾರ್ಡ್ ಸುಮಾರ ಸಾವಿರ ನೂರ ನಲ್ವತ್ತೊಂದು ಓಟ್ ಇದೆ. ಅದರಲ್ಲಿ ಇವತ್ತು ಸಾವಿರ ಹದಿನೇಳು ಓಟ್ ನಡೆದಿದೆ. ನಮಗೆ ಸುಮಾರ ಇವತ್ತು ಹಂಡ್ರೆಡ್ ಪರ್ಸೆಂಟ್ ನಾವು ನಾವು ಗೆದ್ಬೇಕು ಅಂದ್ಬಿಟ್ಟು ನಮ್ಮ ಐಡಿಯಾ ಇದೆ. ನಮ್ಮ ಈ ವಾರ್ಡ್ನಾಗೆಲ್ಲ ಸಾವಿರ ಮೂವತ್ತೇಳು ಆಗಿತ್ತು.
ಪೋಲಿಂಗ್ ಸಾವಿರ ಮೂವತ್ತಾಗಿತ್ತು.
ಹಾ
ನಾವು ನಾನೂರ ಮೂವತ್ತರಿಂದ ಗೆದ್ದಿದ್ದು.
ಹಾ, ನಾನೂರು ವರ್ಷದಿಂದ ಗೆದ್ದಿದ್ದು. ಹಾ ಹಾ ಎಲ್ಲ ಕಡೆ ಓಟ್, ಎಲ್ಲ ಜನ ಬಂದು ಓಟ್ ಹಾಕಿದ್ದಾರೆ.
ಹೌದು.
ನೈಂಟಿ ಪರ್ಸೆಂಟ್ ವೋಟ್ ಪೋಲಿಂಗ್ ಆಗಿದೆ, ನೈಂಟಿ ಪರ್ಸೆಂಟ್ ಆಗಿದೆ.
ಪೋಲಿಂಗ್ ಆಗಿದೆ, ಪೋಲಿಂಗ್ ಆಗಿದೆ.
ಗೆಲ್ತೀರ ಅನ್ನೋ ವಿಶ್ವಾಸ ಸಂಪೂರ್ಣವಾಗಿದೆ ಸರ್ ನಿಮಗೆ?
ವಿಶ್ವಾಸ ಅದೇ ನಮ್ಮ ಶರತ್ ಬಚ್ಚೇಗೌಡ ಎಮ್ ಎಲ್ ಎ, ನಮ್ಮ ಕಾಂಗ್ರೆಸ್ ಪಾರ್ಟಿ ಇವಾಗ ಆಲ್ರೆಡಿ ಮೂರು ಎಮ್ ಎಲ್ ಎ ಮೂರು ಕ್ಷೇತ್ರನಾಗಿ ನಮ್ಗೆ ಗೆದ್ಕೊಂಡು ಬಂದಿದ್ದಾರೆ. ಯೋಗೇಶ್ವರ್ ಆಗ್ಲಿ, ಅಣ್ಣಪೂರ್ಣ ಆಗ್ಲಿ, ಯಾಸೀರ್ ಅಹ್ಮದ್ ಆಗ್ಲಿ, ಎಲ್ಲ ಕಾಂಗ್ರೆಸ್ ಆ, ನ್ಯಾಯಕ್ಕೆ ಆಗಿ ಪ್ರಿಯಾಂಕಾ ಗಾಂಧಿ, ನಮ್ಮ ಪ್ರಿಯಾಂಕಾ ಗಾಂಧಿನ ಮೂರ್ ಲಕ್ಷ ಓಟ್ನಾಗಿ ಅವ್ರನ್ನ ಗೆದ್ದಿದ್ದಾರೆ. ತುಂಬಾ ಖುಷಿ ಆಗ್ತದೆ. ನಮ್ಮ ಕಾಂಗ್ರೆಸ್ ಪಾರ್ಟಿಯಿಂದ ಚೆನ್ನಾಗಿ ಡೆವಲಪ್ ಆಗ್ತಾ ಇದೆ ನಮ್ಮ ಕಾಂಗ್ರೆಸ್ ಪಾರ್ಟಿ. ನಾವು ಗೆಲೆ ಗೆಲ್ ಗೆಲ್ತೀನಿ. ಆ ನಮ್ಮೂರಾಗೆ ನಮ್ಮ ನಾಸೀರ್, ಸೈಯದ್ ನಾಸೀರ್ ಅವ್ರ ಗೆಲೆ ಗೆಲ್ತೀನಿ, ನಾವು ಗೆಲ್ಸ್ಕೊಂಡ್ ಬರ್ತೀವಿ ನಾವು.
ಹೋದ್ ಸಲ ನಾವು ಸುಮಾರು ಮುನ್ನೂರ ಒಂಬತ್ತು ಓಟಿಂದ ಗೆದ್ಕೊಂಡು ಬಂದಿದ್ದು. ಈ ಸಲ more than four hundred expect ಮಾಡ್ತಾ ಇದೀವಿ. ನಾವು ಹಂಡ್ರೆಡ್ ಪರ್ಸೆಂಟ್ ಗೆದ್ಕೊಂಡು ಬರ್ತೀವಿ. ಒಂದು ಕ್ಯಾಂಡಿಡೇಟ್ ಇವರೇ, ಸೈಯದ್ ನಾಸೀರ್ ಅಂತ ಒಳ್ಳೆ ಕ್ಯಾಂಡಿಡೇಟು.
Social worker. ತ್ರಿಕೋನ ಸ್ಪರ್ಧೆ ಆಗಿದೆ. ಆ, ಒಬ್ರು ನಮ್ಮ ಸೈಯದ್ ನಾಸೀರು ನಮ್ಮ ಕಡೆಯಿಂದ, ನಮ್ಮ ಕಾಂಗ್ರೆಸ್ ಪಾರ್ಟಿಯಿಂದ, ಬಿಜೆಪಿಯಿಂದ ಜಬಿ ಅಹಮದ್, ಮತ್ತೆ candidate independent candidate Abrar.
Independent.
Independent.
ಎಲ್ಲ ವಿಶ್ವಾಸ ಇದೆ. ತ್ರಿಕೋನ ಸ್ಪರ್ಧೆಯಲ್ಲೂ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ತಾರೆ.
ಹೌದು ಹೌದು, ಖಂಡಿತ.
ನೀವೇ ಹೇಳಿ.
ಈ ತ್ರಿಕೋನ ಸ್ಪರ್ಧೆಯಲ್ಲಿ ನಮ್ಮ ಕಾಂಗ್ರೆಸ್ ಪಾರ್ಟಿ ಪಾರ್ಟಿಯಿಂದ ನಮ್ಮ ಸೈಯದ್ ನಾಸೀರ್ ನಾವು ಗೆಲ್ಕೊಂಡು ಬರ್ತೀವಿ.
ಸರ್, ನಾವು ಕಾಂಗ್ರೆಸ್ ಪಾರ್ಟಿನಿಂದ ಆಗಿದ್ದೀರಿ. ಸುಮಾರಾಗ ಒಂದು ನಾನ್ನೂರು ಓಟಿಂದ ಗೆಲ್ಲೋಕೆ ನಮ್ಗೆ ಅವಕಾಶ ಸಹ ಒಂದು ನೆಮ್ಮದಿ ಐತೆ. ಗೆಲ್ಲೋಕೆ ಗೆಲ್ಲಕ್ಕೆ ಅಂತ ಒಂದು ನಂಬಿಕೆ ಐತೆ ಕಾಂಗ್ರೆಸ್ ಪಾರ್ಟಿನಿಂದ. ಇವಾಗ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಎರಡು ಕರೆಂಟ್ ಫ್ರೀ ಕರೆಂಟ್ ಐತೆ, ಬಸ್ ಫ್ರೀ ಐತೆ. ನಮ್ಮ ಕಾಂಗ್ರೆಸ್ ಪಾರ್ಟಿನಿಂದ ಜಾಸ್ತಿ ಅವಕಾಶ ಐತೆ ನಮ್ಮ ಜನಕ್ಕೆ, ಬಡವ್ರ ಜನಕ್ಕೆ ಜಾಸ್ತಿ ಅವಕಾಶ ಐತೆ. ಅದಕ್ಕೋಸ್ಕರ ನಾವು ಮುಂದೆ ಬರಕ ಖುಷಿ ಐತೆ ನಮ್ಗೆ.
ಬೈ ಎಲೆಕ್ಷನ್ ನಡೀತಾ ಐತೆ ನಮ್ಮ ಬೈಲನರಸಾಪುರ ಪಂಚಾಯತ್ ಇದು. ಈ ಕಾರಣದಿಂದ ಒಂದು ನಾವು ಹತ್ತು ಕ್ಯಾಂಡಿಡೇಟ್ ನಾವು ಗೆಲ್ಸಿದ್ದು. ನಾವು ಹತ್ತು ಕ್ಯಾಂಡಿಡೇಟ್ ಕಾಂಗ್ರೆಸ್ ಕ್ಯಾಂಡಿಡೇಟ್ ಇಲ್ಲಿ ಅಪೋಸಿಟ್ ಕ್ಯಾಂಡಿಡೇಟ್ಗೆ ಯಾರ್ಗ ಡಿಪಾಸಿಟ್ ಇಲ್ಲ, ಒಬ್ರು ಡಿಪಾಸಿಟ್ ತಗೊಂಡಿಲ್ಲ ಹತ್ತು ಕ್ಯಾಂಡಿಡೇಟ್ನಲ್ಲಿ. ಆ ಥರ ನಮ್ಗ ಜನ ಓಟ್ ಕೊಟ್ರು, ಊರ್ ಜನ ಎಲ್ಲ ನಮ್ಗೆ ಸಹಾಯ ಮಾಡಿದ್ರು. ಅದ್ರಾಗ ಈ ಸತಿ ಅನಾಥರ ಇದರಿಂದ ಒಂದು ನಮ್ಮ ಕ್ಯಾಂಡಿಡೇಟ್ ಡೆಡ್ ಆದ್ರು. ಅದಕ್ಕೋಸ್ಕರ ಬೈ ಎಲೆಕ್ಷನ್ ಬಂತು. ಇದರಲ್ಲಿ ಈಗ ಬಿ ಜೆ ಪಿನವರು ಬಾರಿ ಆಸೆ ಮಾಡಿದ್ರು ನಾವು ಗೆದ್ಬಿಡ್ಬೇಕಂತ. ಆಮೇಲೆ ಇಂಡಿಪೆಂಡೆಂಟ್ನವರು ನಾವು ಗೆದ್ಬಿಟ್ರಿ ಅಂತ ಹಾಕಿ ಅವ್ರ ಪಾಪ ಭಾರಿ ಸಹಾಯ ಮಾಡವ್ರ, ಒಳ್ಳೆ ಕೆಲ್ಸಗಳು ಮಾಡವ್ರ ಗೆಲ್ಲಕ. ಈ ನಮ್ಮ ಕಾಂಗ್ರೆಸ್ ಕಾಂಗ್ರೆಸ್ ಪಾರ್ಟಿನಿಂದ ನಾವು ನಮ್ಮ ಎಮ್ ಎಲ್ ಎ ಇದ್ದಾರೆ ಶರತ್ ಬಚ್ಚೇಗೌಡ, ಬೇಕಾದ ಕೆಲಸ ಮಾಡ್ತಾ ಇದ್ದೀರ. ಊರಿನಲ್ಲಿ ಯಾವ ಬೀದಿ ಖಾಲಿ ಇಲ್ಲ, ಕಾಂಕ್ರೀಟ್ ಹಾಕಿದ್ದೀರ, ಚರಂಡಿ ಇಲ್ಲ ಯಾವ ಬಿಲ್ಡಿಂಗ್ಗಳು ಇದು ಅದು ಎಲ್ಲ ಮಾಡಿದ್ದೀರ. ಜನ ಏನ್ ಮಾಡ್ತಾರಂದ್ರೆ ಮುಂದೆ ಯಾರು ಗೆಲ್ಸ್ಬೇಕು, ಯಾರು ಕೆಲ್ಸರೆ ನಮ್ ಕೆಲಸ ಆಗ್ತದೆ. ಆ.